ಹ್ಯಾಪಿ ಬರ್ತ್ಡೇ ಗೊಲ್ಲಹಳ್ಳಿ ಪ್ರಭಾಕರ್ ಅವ್ರಿಗೆ, ಹ್ಯಾಪಿ ಬರ್ತ್ಡೇ ಗೊಲ್ಲಹಳ್ಳಿ ಪ್ರಭಾಕರ್ ಅವ್ರಿಗೆ. ನಿಮ್ಮ ಆಶೀರ್ವಾದ, ನಿಮ್ಮ ಆ, ಧ್ವನಿ ಅವ್ರಿಗೆ ಕೇಳಿಸಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ಚಿಕ್ಕದಾದ ಚೊಕ್ಕಟ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಎಲ್ಲ ಗಣ್ಯಾತಿ ಗಣ್ಯರಿಗೂ, ನಮ್ಮ ಸ್ನೇಹಿತರಿಗೂ, ನಮ್ಮ ಹಿತೈಷಿಗಳಿಗೂ ಎಲ್ರಿಗೂ ನಮಸ್ಕರಿಸ್ತಾ, ಅದೇ ರೀತಿ ನಮ್ಮ ಮಗಳಣ್ಣವರು, ನಮ್ಮ ಮುನ್ಸಾಮಣ್ಣವರು, ಮುನಿಂಕಪ್ಪನವರು, ನಮ್ಮ ಅಧ್ಯಕ್ಷರು, ನಮ್ಮ ವೆಂಕಟರಮಣ್ಣವರು, ನಮ್ಮ ಸುಬ್ರಹ್ಮಣ್ಯನವರು, ಇವರೆಲ್ಲರಿಗೂ ಒಂದು ಸಹ ಮೊಟ್ಟ ಮೊದಲನೇದಾಗಿ ಒಂದು ಎರಡು ಮಾತುಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮವನ್ನು ಶ್ರೀ ಸ್ನೇಹಿತ ಗೊಲ್ಲಹಳ್ಳಿ ಪ್ರಭಾಕರ್ ಅವರ ಹುಟ್ಟುಹಬ್ಬವನ್ನು ಹೋದ ಸಲ ನಾವು ಕೃಷ್ಣ ಗ್ರ್ಯಾಂಡ್ ಹತ್ರ ಅದ್ಧೂರಿಯಾಗಿ ಮಾಡಿದ್ವು. ಅದ್ಧೂರಿಯಾಗಿ ಮಾಡಿ ಇದೇ ಇದೇ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡೋದು. ಈ ಸಲ ಇನ್ನೂ ಅದ್ಧೂರಿಯಾಗಿ ಮಾಡಬೇಕು ಅಂತ ನಾವೆಲ್ಲ ಪ್ರಯತ್ನ ಪಟ್ಕೊಂಡು, ಕಾರಣ ನಾಳೆ ಇವತ್ತು ಪ್ರೋಗ್ರಾಮ್ ಇದೆ, ರಾತ್ರಿ ಅವರು ಸ್ವಂತ ಬಿಸ್ನೆಸ್ ಸ್ವಂತ ಬಿಸ್ನೆಸ್ ಇಂದ ಅರ್ಜೆಂಟ್ ಕಲ್ಕತ್ತಾಗ ಹೋಗ್ಬೇಕಾದ ಅನಿವಾರ್ಯ ಬಂತು. ಆ ಅನಿವಾರ್ಯಕ್ಕೆ ಏನ್ ಮಾಡೋದಪ್ಪ, ನಾವೇನೋ ಒಂದು ಕಾರ್ಯಕ್ರಮ ಮೊನ್ನೆ ಮಾಡಿದ್ವಲ್ಲ, ಈಗೇನು ಅಂತ ದಿಕ್ಕದಿಲ್ದಿರ ನಾವಿಬ್ಬರೇ ಒಂದ್ ಸ್ವಲ್ಪ ಚರ್ಚೆ ಮಾಡ್ಕೊಳ್ತಾ ಇದ್ವು. ಮತ್ತೆ ಅಷ್ಟೊತ್ತಿಗೆನೆ ನಾನು ನಮ್ಮ ನಾಯಕರನ್ನೆಲ್ಲ ಸ್ವಲ್ಪ ಒಂದು ಕೆಲವ್ರನ್ನ ಭೇಟಿ ಮಾಡಿದ್ದೆ. ಅಣ್ಣ, ಬರ್ತ್ಡೇ ಬರುತ್ತೆ, ಹೆಂಗ್ ಮಾಡೋಣ, ಯಾವ ತರ ಮಾಡೋಣ, ಏನು ಎತ್ತ ಅಂತ ಇದು ಮಾಡಿದ್ರು. ಅವರು ಅವರು ಸಲಹೆ ನಮ್ಗೆ ಕೊಟ್ಟಿದ್ರು, ಅವ್ರವ್ರಿಗೆ ತಕ್ಕಂಗೆ ಸಲಹೆ ಕೊಟ್ಟಿದ್ರು. ಅದ್ದೂರಿಯಾಗೆ ಮಾಡಬೇಕು ಈ ಸಲ, ಇನ್ನೇನಪ್ಪ ಎಲ್ಲ ಮಾಡಬೇಕು, ಇನ್ನೇನಿದೆ ತೊಂದರೆ ಇಲ್ಲ, ಅದ್ದೂರಿಯಾಗಿ ಕೆಲಸ ನಮ್ಮ ಕಾರ್ಯಕ್ರಮಗಳು ಮಾಡೋಣ ಅಂತ ಎಲ್ಲರೂ ನಮ್ಗೆ ಸಲಹೆ ಸೂಚನೆ ಕೊಟ್ಟಿದ್ರು. ನಮ್ಮ ನಾಗರಾಜಣ್ಣ ಇರ್ಬೋದು, ಶ್ರೀನಿವಾಸ ರೆಡ್ಡಿ ಅವ್ರನ್ನ ಇರ್ಬೋದು, ನಮ್ಮ ಎಮ್ ಎಲ್ ಎ ಸಾಹೇಬ್ರು ಇರ್ಬೋದು, ನಮ್ಮ ಎಲ್ಲರೂ ಸ್ವಲ್ಪ ಎಲ್ಲ ಎಲ್ಲ ತಾಲ್ಲೂಕು ಮಟ್ಟದ ಎಲ್ಲ ನಾಯಕರು ಸಹಕರಿಸಿದ್ರು. ಆಮೇಲೆ ಕಾರಣಾಂತರಗಳಿಂದ ಅರ್ಜೆಂಟ್ ನಾನು ಆ, ಕಲ್ಕತ್ತಾಗ ಹೋಗ್ಬೇಕಾಗುತ್ತೆ, ಏನ್ ಮಾಡೋದು ಅಂತ ಆ ಸಮಸ್ಯೆ ಬಂತು. ಆಮೇಲೆ ಹೋಗೋದಾ ಬರೋದಾ, ಹೋಗೋದಾ ಬರೋದಾ ಅಂತ ಕನ್ಫ್ಯೂಷನ್ ಇತ್ತು. ಆಮೇಲೆ ನಮ್ಗೊಂದು ಏನು ಎತ್ತ ಏನು ಮಾಡೋಣ, ಮಾಡ್ಬೇಕಲ್ಲ, ಏನು ಮಾಡೋಣ ಅಂತ ಸ್ವಲ್ಪ ಗೊಂದಲದ ರೂಪದಲ್ಲಿ ನಾವಿಬ್ರು ಚರ್ಚೆ ಮಾಡ್ಕೊಂತ ಇದ್ವು. ಆಮೇಲೆ ನಮ್ಮ ಸ್ನೇಹಿತರಾದಂಥ ತ್ಯಾಗರಾಜ್ ಬಂದರು ಈ ಇದಕ್ಕೆ. ಮತ್ತೆ ಎಲ್ಲಾದರೂ ಒಂದು ಹಾಸ್ಪಿಟ್ಲಲ್ಲೋ ಅಥವಾ ಸ್ಕೂಲಲ್ಲೋ ಅಥವಾ ಇನ್ನೊಂದರಲ್ಲೋ ಯಾವುದ್ರಲ್ಲೋ ಒಂದು ಸೇವೆ ಮಾಡಬೇಕು. ಏನ್ ತ್ಯಾಗರಾಜ್, ನಾನು ತ್ಯಾಗರಾಜ್ ನಾನೇ ಕಾಲ್ ಮಾಡಿ ಕೇಳಿದೆ. ಕೃಷ್ಣ ಗ್ರ್ಯಾಂಡ್ನಲ್ಲಿ ನಾವಿಬ್ರು ಚರ್ಚೆ ಮಾಡ್ಕೊಂತ ಇದ್ದಾಗ ತ್ಯಾಗರಾಜ್ಗೆ ಕಾಲ್ ಮಾಡಿ ಕರೆದೆ, ಅಣ್ಣ ಹೌದಣ್ಣ, ಇಲ್ಲಿ ಬುದ್ಧಿಮಂದ ಮಕ್ಕಳಿದ್ದಾರೆ, ಅನಾಥ ಮಕ್ಕಳಿದ್ದಾರೆ, ಇನ್ನು ಬೇರೆ ಬೇರೆ ರೀತಿ ಸೇವೆ, ಬೇರೆ ಬೇರೆ ರೀತಿ ಸೇವೆ ಮಾಡ್ತಾ ಇದ್ದಾರೆ. ನಾವು ಮರವೆ ಮನೆ ಹಾಸ್ಪಿಟ್ಲಲ್ಲಿ ಯಾಕೆ ಮಾಡಬಾರ್ದಣ್ಣ ಅಂತ. ಓ ಹೌದು ತ್ಯಾಗರಾಜ್, ಏನೋ ಮಾಡೋಣ ಅಂತ. ಹಂಗಾಗಿ ನಾವು ಆವತ್ತು ಅವಾಗ ಎಷ್ಟು ಟೈಮು, ಒಂಬತ್ತುವರೆ, ಒಂಬತ್ತುವರೆಯಲ್ಲೇ ಇಲ್ಲಿಗೆ ಬರೋಣ ಅಂತ ಮಳೆ ಬೀಳ್ತಾ ಇತ್ತು.
ಆ, ಬೆಳಗ್ಗೆ ನಾನು ಫೋನ್ ಮಾಡಿದೆ ತ್ಯಾಗರಾಜ್, ತ್ಯಾಗರಾಜ್ ಏನು ಮಾಡೋದಪ್ಪ ಅಣ್ಣ, ಮಳೆ ಬರ್ತಾ ಇದೆ, ಬೆಳಗ್ಗೆ ಬಂದ್ಬಿಡೋಣ ಅಂತ. ನಿನ್ನೆ ಬೆಳಗ್ಗೆನೆ ಬಂದಿದ್ದು ನಾವು. ನಿನ್ನೆ ಬೆಳಗ್ಗೆ ಬಂದು ನಮ್ಮ ಸ್ನೇಹಿತರಾದಂಥ ವೆಂಕಟೇಶನ್ನ ವೆಂಕಟೇಶನ್ ಕೇಳ್ಕೊಂಡು ಎಲ್ಲ ಪರಿಸ್ಥಿತಿ ನಾವು ಮೂರು ಜನ ಹೋಗಿ ನೋಡ್ಕೊಂಡ್ ಬಂದ್ವು. ಆಕ್ಚುಲಿ ನಮ್ಮ ಪ್ರಭಾಕರ್ ಸಾಹೇಬರು ಬರಲೇ ಇಲ್ಲ, ಪ್ರಭಾಕರ್ ಅವ್ರು ಬರಲೇ ಇಲ್ಲ. ನಾವು ಮೂರು ಜನ ಈ ವ್ಯವಸ್ಥೆ ಎಲ್ಲ ನೋಡ್ಕೊಂಡ್ ಬಂದು ತಮ್ಮ ನಾನು ದ- ವೆಂಕಟೇಶ್ ಅವಾಗ ಅವಾಗ ಕರೀತಾ ಇದ್ರು. ಓಪನ್ ದಿವಸ ಬಂದಿದ್ದೆ ಎಮ್ ಎಲ್ ಎ ಜೊತೆಯಲ್ಲಿ. ಮತ್ತೆ ಇನ್ನೊಂದು ದಿವಸ ಬರ ಅವಾಗ ಬರ್ಲಿಕ್ಕಾಗಿಲ್ಲ. ಆಗ ಸ್ವಲ್ಪ ಸ್ವಲ್ಪ ಕೆಲಸಗಳೆಲ್ಲ ನಡೀತಾ ಇತ್ತು. ಆವಾಗ ಅಷ್ಟು ನೋಡಿದ್ದೆ. ಮತ್ತೆ ಇವಾಗ ನೋಡೋಷ್ಟೊತ್ತಿಗೆ ನನಗೆ ಸ್ವಲ್ಪ ಆಶ್ಚರ್ಯ ಆಯ್ತು. ಓ, ಪ್ರಭಾಕರ್ ಬರ್ತ್ಡೇ ಎಲ್ಲೋ ಎಲ್ಲಕ್ಕಿಂತ ಇಲ್ಲಿ ಮಾಡೋದು ಉತ್ತಮ ಅಂತ ನಾವು ಮೂರು ಜನ ಸೇರ್ಕೊಂಡು, ನಾನು ಒಬ್ಬನಿದ್ದೆ, ತ್ಯಾಗರಾಜ್ ಆಯ್ತು, ವೆಂಕಟೇಶ್ ಆಯ್ತು, ಈ ಸೇರ್ ಸೇರ್ಕೊಂಡು ಮಾಡಿಕೊಂಡು, ಅಣ್ಣ ಇವ್ರಿಗೇನಾದ್ರೂ ಗಿಫ್ಟ್ ಕೊಡಬೇಕು, ಏನು ಕೊಡಬೇಕು ಅವ್ರ ಅವ್ರ ಹೆಸರಲ್ಲಿ ಅಂತ ಕೇಳಿದೆ. ವೆಂಕಟೇಶ್ ಅಣ್ಣ ಇದ್ಕೊಂಡು, ಅಣ್ಣ ಬಾ ಅಂತ ನೋಡ್ತಾ ನೋಡ್ತಾ ಇದ್ದಾಗ ಕೆಲವು ಕೊರತೆ ಇತ್ತು, ಅದನ್ನ ಹೇಳಿದ್ರು. ನಾವು ಹೇಳಿದ್ದೆಲ್ಲ ನಾವು ಮೂರು ಜನ ನೋಡ್ಕೊಂಡು ತೀರ್ಮಾನ ಮಾಡಿಕೊಂಡು ಇಂಥ ಇಂಥ ಕಾರ್ಯಕ್ರಮಕ್ಕೆ ಇಂಥ ಬಡಜನಕ್ಕೆ ಅಥವಾ ಬುದ್ಧಿಮಾಂದ್ಯದವ್ರಿಗೆ ಎಲ್ರಿಗೂ ಒಂದು ಸ್ವಲ್ಪ ಸಹಾಯ ಮಾಡಂಗೆ ಈ ತರ ಕೊಡಬೇಕು ಅಂತ ನಾವು ಮಾತು ತೀರ್ಮಾನ ಮಾಡ್ಕೊಂಡು ನಿನ್ನೆ ಬೆಳಗ್ಗೆಯಿಂದ ನಮ್ದು ಅದೇ ಕತೆ. ವೆಂಕಟೇಶಣ್ಣನ್ ಕರೀಲಿಲ್ಲ, ವೆಂಕಟೇಶನ್ನ ತ್ಯಾಗರಾಜನ್ ಅದು ಅದೇ ಕ ಇದೇನೆ ಹೋಗಿ ಊಟನೇ ಮಾಡಿಲ್ಲ ಪಾಪ ನಿನ್ನೆ ಆ ಮನುಷ್ಯ. ಯಾವ ಅಂಗಡಿಗೆ ಹೋದ್ರು ಈ ಐಟಮ್ ಸ್ವಲ್ಪ ಕೊರತೆ. ಮತ್ತೆ ಏನು ಮಾಡೋದು ತಂದು ಆ ನಾವು ಏನ್ ನಾವು ಏನ್ ಡಿಸೈಡ್ ಮಾಡಿದೆವೋ ಆ ಡಿಸೈಡ್ ಪ್ರಕಾರ ಇಲ್ಲಿ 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 ನೆರೆದಿರೋ ಎಲ್ಲಾ ಬಡ ಜನರಕ್ಕೂ, ಎಲ್ಲಾ ಬುದ್ಧಿಮಾಂದ್ಯವರು ಇರ್ಬೋದು, ಅನಾಥರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಎಲ್ರಿಗೂ ಒಂದು ಸೇ ಆ- ಅವರ ಕೈಯಲ್ಲಾದಷ್ಟು ಸೇವೆ ಮಾಡೋಣ ಅಂತ ಈ ಮಾತಾಡ್ಕೊಂಡು ಈ ಅದೇ ರೀತಿ ಈ ಕಾರ್ಯಕ್ರಮವನ್ನು ಈ ಈ ಈ ಕಾರ್ಯಕ್ರಮ ಇಷ್ಟು ಮಾತ್ರ ಮ್, ಮಾತಾಡ್ಕೊಂಡು ಇಷ್ಟು ಮಾತ್ರ ನಾವು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಅದೇ ರೀತಿ ನಮ್ಮ ಪ್ರಭಾಕರ್ ಬಗ್ಗೆ ಒಂದು ನಾಲ್ಕು ಮಾತು ಮಾತಾಡಬೇಕು ಅನಿಸ್ತಾ ಇದೆ ಈ ಸಕ್ಕದ ಕಾರ್ಯದಲ್ಲಿ, ಆ, ಕ- ಕಾರ್ಯಕ್ರಮದಲ್ಲಿ. ಬಂಧುಗಳೇ, ಈಗ ಸಮ್ ಅವಾಗ ಹೇಳ್ತಾ ಇದ್ರು ನಮ್ಮ ವೆಂಕಟೇಶ್ ಅವರು, ಯಾವುದೇ ಕಾರ್ಯಕ್ರಮ ಏನೇ ಮಾಡಿದ್ರು ಅಟ್ಲೀಸ್ಟ್ ಒಂದು ಫೋನ್ ಮಾಡ್ತಾರೆ ಅವರು. ಫೋನ್ ಮಾಡಿ ಕೇಳ್ಕೊಂತಾರೆ ನಮ್ಮನ್ನು. ಅವ್ರು ಡೈರೆಕ್ಟಾಗಿ ಅವ್ರು ಕೇಳ್ತಾರೆ, ಏನ ಸರ್ ನಮ್ಮ ಆ, ಇಂಥ ಕೆಲಸ, ಇಂಥ ದೇವಸ್ಥಾನ ಮಾಡ್ತಾ ಇದ್ದೀವಿ, ಇಂಥ ಹಾಸ್ಪಿಟ್ಲಲ್ಲಿ ಇದ್ದೀವಿ, ಇಂಥ ಜವಾಬ್ದಾರಿಯಲ್ಲಿ ನಮ್ಗೆ ತೊಂದರೆ ಇದೆ, ಒಂದು ಸ್ವಲ್ಪ ಎಲ್ಲ ಕೇಳ್ಕೊಂತಾರೆ. ಕೇಳ್ಕೊಂಡಾಗ ನಾವು ಫೋನ್ ಮಾಡಿ ಕರೆದು ಕರೆದು ಕೇಳಿದಾಗ, ಏ ನೀವು ಒಂದು ಮಾತು ಕೇಳ್ರಪ್ಪ ಅಂತ ನಾನು ಡೈರೆಕ್ಟಾಗಿ ಹೇಳ್ತೀನಿ. ಒಂದು ಮೈಕಿ ನಿಮಗೆ ಯಾಕೆ ಮಾಡಿದಾಗ ಅವ್ರಿಗೆ ಸ್ಪಂದಿಸ್ತಾ ಅವ್ರಿಗೆ ವ್ಯವ ವ್ಯವಹಾರ ಏನ್ ಅವ್ರಿಗೇನ್ ತೊಂದರೆ ಇದೋ ಆ ಸಾಧ್ಯವಾದಷ್ಟು ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡು ಬಂದು, ಮತ್ತೆ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನಮ್ಮ ಈ ನಮ್ಮ ನಮ್ಮ ಹೋಬ್ಳಿನಲ್ಲೇ ಅಲ್ಲ, ಮುಳಬಾಗಿಲು ತಾಲೂಕಲ್ಲೇ ಅವರು ಕೈಯದ ಕೈಯಲ್ಲಾದಷ್ಟು ಸಹಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಈ ಈ ಈ ಈ ಕಾರ್ಯಕ್ರಮಕ್ಕೆ ಅವರು ಬರ್ತಡೇ ರಾಜಕೀಯವಾಗಿ ಮಾತಾಡ್ಕೊಳ್ಳೋದು ಬೇಡ. ಭಗವಂತ ಎಲ್ಲಾನು ಅವ್ರಿಗೆ ಆಶೀರ್ವಾದ ಕೊಡ್ಲಿ. ಅವರು ನಾವೆಲ್ಲ ಅವ್ರ ಕೈ ಬಲಪಡಿಸೋಣ.
ಏ- ಏನೇ ಇದ್ರೂನು ಅವ್ರ ಜೊತೆಯಲ್ಲಿ ನಾವು ಇರೋಣ. ಅವ್ರ ಕಷ್ಟ ಆಗ್ಲಿ, ಸುಖ ಆಗ್ಲಿ, ಒಳ್ಳೇದಾಗ್ಲಿ, ಕೆಟ್ಟದಾಗ್ಲಿ, ಅವ್ರ ಜೊತೆಯಲ್ಲಿ ನಾವು ಕೈ ಹಿಡ್ಕೊಂಡು ಅವ್ರನ್ನ ಕೈ ಬಲಪಡಿಸೋಣ. ಅದೇ ರೀತಿ ಪ್ರತಿಯೊಂದು ಸಹ ಪ್ರತಿಯೊಂದು ಕಾರ್ಯಕ್ರಮದಲ್ಲಿನೂ ನಮ್ಮ ಗೊಲ್ಲಹಳ್ಳಿ ಪ್ರಭಾಕರ್ ಅವರು ಸ್ಪಂದಿಸ್ತಾ ಇದ್ದಾರೆ. ಅವರು ಅವ್ರದ್ದು ಹುಟ್ಟುಹಬ್ಬವನ್ನು ನಾವು ಈ ಸ್ಕೂಲಲ್ಲಿ ಮಾಡ್ಕೊಂತಾ ಇರೋದು, ಅವ್ರು ಇಲ್ದಿರ ಇದ್ರೂನು ಅವ್ರ ಅದೃಷ್ಟ ಅಂತಾನೆ ನಾನು ಭಾವಿಸ್ಕೊಂತೀನಿ. ಅವ್ರ ಹುಟ್ಟುಹಬ್ಬವನ್ನು ಇಲ್ಲಿ ಆಚರಿಸ್ತಾ ಇರೋದು, ಈ ಬಡ ಜನಕ್ಕೆ ನಾ ಕೈಲಾದಷ್ಟು ಅವ್ರ ಕಡೆಯಿಂದ ಸಹಾಯ ಮಾಡಿಸ್ತಾ ಇರೋದು, ಇದು ಅವ್ರ ಅದೃಷ್ಟ ಅಂತಾನೆ ಭಾವಿಸ್ಕೋಬೋದು. ಎಲ್ರಿಗೂ ಈ ಅದೃಷ್ಟ ಸಿಗಲ್ಲ. ಏನೋ ರಾ- ರಾಜಕೀಯವಾಗಿ ಮಾತಾಡ್ಬೋದು, ದಡಬುಡಿ ಅಂತ ಇನ್ನೊಂದು ಮಾತಾಡ್ಬೋದು, ಇನ್ನೊಂದು ಮಾತಾಡ್ಬೋದು. ಈ ಸಮಾಜ ಸೇವೆಯಲ್ಲಿ ಇದೊಂದು ಈ ಸೇವೆ ಇದೆಯಲ್ಲ, ಇದು ಎಲ್ರಿಗೂ ಸಿಗಲ್ಲ. ಅವ್ರ ಅದೃಷ್ಟ ಅಂತಾನೆ ನಾ ಭಾವಿಸ್ತೀನಿ. ಅವ್ರು ಇದ್ದಿದ್ರೆ ಇನ್ನ ಬಹಳ ಚೆನ್ನಾಗಿರೋದು. ನಿಮ್ಮಲ್ಲೆಲ್ಲ ನೋಡಿ ಬಹಳ ಖುಷಿ ಪಡೋರು. ಅವರು ಕಾರಣಾಂತರದಿಂದ ಅವ್ರ ಪರ್ಸನಲ್ ಕೆಲಸಕ್ಕೆ ಹೋಗೋ ಆ, ಬೇರೆ ಔಟ್ ಆಫ್ ಸ್ಟೇಷನ್ ಅಲ್ಲಿ ಇದ್ದಾರೆ. ನಿಮ್ಮ ಪರವಾಗಿ ಎಲ್ರಿಗೂ ಹುಟ್ಟು ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಅವ್ರು ಎಲ್ರಿಗೂ ಎಲ್ರೂ ಒಂದ್ಸಲ ಅವರ ಬರ್ತ್ಡೇ, ಹ್ಯಾಪಿ ಬರ್ತ್ಡೇಯನ್ನ ನೀವೆಲ್ರೂ ಸಂತೋಷವಾಗಿ ಆ, ವ್ಯಕ್ತಪಡಿಸ್ಬೇಕು ವ್ಯಕ್ತಪಡಿಸ್ಬೇಕು ಅಂತ ನನ್ನ ಆಸೆ. ಆ, ನಿಮ್ ಕಡೆಯಿಂದ ಎಲ್ರೂ ಎಲ್ರೂ ಅವ್ರಿಗೆ ಹ್ಯಾಪಿ ಬರ್ತ್ಡೇ ಅಂತ ನಿಮ್ ಕಡೆಯಿಂದ ಕೇಳಿಸ್ಕೊಂಡು ಅವ್ರ ಕೈ ಎಲ್ಲೋ ಇರೋ ಅವ್ರ ಕಿವಿಗಳಲ್ಲಿ ಸೇರ್ಲಿ ಅಂತ ಇವರು ನಮ್ಮ ಮಾಧ್ಯಮದವ್ರ ಮುಖಾಂತರ ನಾನು ಪದೇ ಪದೇ ಕೇಳಿಸ್ಕೊತಾ ಇದ್ದೆ. ಹ್ಯಾಪಿ ಬರ್ತ್ಡೇ ಗೊಲ್ಲಹಳ್ಳಿ ಪ್ರಭಾಕರ್ ಅವ್ರಿಗೆ, ಹ್ಯಾಪಿ ಬರ್ತ್ಡೇ ಗೊಲ್ಲಹಳ್ಳಿ ಪ್ರಭಾಕರ್ ಅವ್ರಿಗೆ. ನಿಮ್ಮ ಆಶೀರ್ವಾದ, ನಿಮ್ಮ ಆ, ಧ್ವನಿ ಅವ್ರಿಗೆ ಕೇಳಿಸಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಏ, ನಮ್ಮ ಮಾಧ್ಯಮದ ಮುಖಾಂತರ ಈ ಧ್ವನಿ ಕೇಳಿಸುತ್ತೆ ನಿಮಗೆ. ಈ ಈಗಾಗಲೇ ನಮ್ಮ ದೊಡ್ಡವರ ಕೈಯಿಂದ ಅವರು ಅವರು ಕೊಟ್ಟಿರೋ ಕಾಣಿಕೆಯನ್ನ ಈ ಬಡ ಕುಟುಂಬದ ಈ ಬಡ ಕು- ನಮ್ಮ ಬಡ ಕುಟುಂಬದ ಜ- ಆ, ದ- ಇವ್ರಿಗೆ ಕೊಡೋಣ ಅಂತ ನಮ್ಮ ವೆಂಕಟೇಶನ್ ಅವರ ಮಿಸಸ್ ಕಡೆಯಿಂದ ಒಬ್ಬರಿಗೆ.
ನಮ್ಮಲ್ಲಿ ಕೆಲವರು ಈ ಥರ ದಾರಿ ತಪ್ಪಿ ಬೇರೆ ಥರ ಅಡಿಕ್ಟ್ ಆಗಿದ್ರು. ಬೇರೆ ಕಡೆ ಟ್ರೀಟ್ಮೆಂಟ್ ಕೊಟ್ಟು ಅವರು ಫ್ಯಾಮಿಲಿ ಭಾಳ ಚೆನ್ನಾಗಿದ್ದಾರೆ. ಸೊ ನಾವ್ಯಾಕೆ ಒಂದು ನಾವೇ ಸ್ವಂತ ಮಾಡಬಾರ್ದು ಅಂತ ಮಾಡ್ತಾ ಇದ್ವಿ. ಈ ಸ್ಥಾಪನೆ ಮಾಡಿದ ಎರಡು ಸಾವಿರದ ಎಂಟು, ಹದಿನೇಳು ವರ್ಷ ಸತತವಾಗಿ ಮಾಡ್ತಾ ಇದೀವಿ. ಈ ಪ್ರಭಾಕರದ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ, ಒಂದು ನಮ್ಮ ಸಮಸ್ಯೆ ಮಾಡೋದಕ್ಕೆ ಎಲ್ಲರೂ ಬಹಳ ಸಂತೋಷ. ಇಲ್ಲಿ ವೇದಿಕೆ ಗಣ್ಯರೆಲ್ಲ ಬಂದಿದ್ದು ಬಹಳ ಬಹಳ ಖುಷಿ ಆಗ್ತದೆ. ಈ ಅಕ್ಕಪಕ್ಕ ನೆರೆಯರು, ಊರಿಂದ ಬಂದವರೆಲ್ಲ ಎಲ್ಲರೂ ಬಹಳ ಸಂತೋಷ ಆಗ್ತದೆ. ಈ ಒಬ್ಬೊಬ್ಬರು ಒಂದೊಂದು ಸಮಸ್ಯೆಯಿಂದ ಬರ್ತಾ ಇದಾರೆ. ಅದು ಯಾವ ಸಮಸ್ಯೆ ನಮ್ಮ ಫ್ಯಾಮಿಲಿ ಒಳಗೆ ಸಮಸ್ಯೆ ಸಾಲ್ವ್ ಮಾಡೋಕ್ಕಾಗಲ್ಲ. ಆಮೇಲೆ ಬಂದ್ಬಿಟ್ಟು ಹಾಸ್ಪಿಟ್ಲ್ ಹೋಗ್ಬಿಟ್ಟು ಅಷ್ಟು ಲಕ್ಷಗಟ್ಟಲೆ ಖರ್ಚು ಮಾಡೋಕ್ಕಾಗಲ್ಲ. ಇಲ್ಲಿ ಬರೀ ಸಿಂಪಲ್ ಮೇಂಟೆನೆನ್ಸ್ ಒಳಗೆ ಹುಡುಗರು ಒಂದು ಲೈಫ್ ಅನ್ನೋ ಪ್ರಯತ್ನ ಪಡ್ತಾ ಇದೀವಿ. ರಿಹಾಬಿಲಿಟೇಷನ್ ಸೆಂಟರ್ ಮತ್ತು ಸೊಸೈಟಿ ಒಂದು ಗಿಫ್ಟ್ ಅದು. ಅರ್ಥ ಮಾಡ್ಕೊಂತಲ್ಲ, ನಾವು ಬಂದು ಒಳ್ಳೆ ಸರ್ವಿಸ್ ಮಾಡ್ತಾ ಇದೀವಿ. ಎಷ್ಟೋ ಸಾವಿರಾರು ಫ್ಯಾಮಿಲಿನ, ಸಾವಿರಾರು ಹೆಣ್ಮಕ್ಳನ್ನ, ಸಾವಿರಾರು ಜನಕ್ಕೆ ಒಂದು ಕುಟುಂಬ ಉಳಿಸ್ಕೊಟ್ಟಿದ್ವಿ. ಎಲ್ಲ ಭಗವಂತ ಕೃಪೆಯಿಂದ. ಈ ಎರಡು ಮಾತು ಕೊಟ್ಟಿದ್ವಿ. ಭಾಳ ಧನ್ಯವಾದ.
ಯಾವುದೇ ಬಂಧ ಆಗಿರ್ಬೋದು, ಯಾವುದೇ ಸಂಬಂಧ ಆಗಿರ್ಬೋದು, ಯಾರೇ ಆಗಿರ್ಬೋದು, ಹಿಂಗ್ ಕಷ್ಟ ಅಂತ ಹೇಳ್ಬಿಟ್ಟು ಹೋದ ತಕ್ಷಣನೇ ಸ್ಪಂದಿಸಿ ಕುಂಡ್ರಿಸ್ಕೊಂಡು ಟೀ ಕಾಫಿ ಕೊಟ್ಟು, ಇಲ್ಲ ಮನೇಲಿ ಊಟ ಊಟ ಹಾಕಿ ಅವರ ಕಷ್ಟಗಳಿಗೆ ಸದಾಕಾಲ ಹತ್ತು ವರ್ಷಗಳಿಂದ ಸೇವೆಯನ್ನ ಸಲ್ಲಿಸ್ತಾ ಹಗಲು ರಾತ್ರಿ ದುಡಿದು ಜನರಿಗೋಸ್ಕರ ಶ್ರಮಿಸ್ತಾ ಜೀವನವನ್ನ ಸಾಗಿಸ್ತಕ್ಕಂಥ ನಮ್ಮ ಹೆಚ್ಚು ಗೊಲ್ಲಹಳ್ಳಿ ಪ್ರಭಾಕರ್ ಅವರದು ಇವತ್ತು ಇಲ್ಲಿ ಹುಟ್ಟುಹಬ್ಬದ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಅವರು ಸಕಾಲಕ್ಕೆ ಬರಬೇಕಾಗಿತ್ತು, ಯಾವುದೋ ಒಂದು ಕಾರ್ಯ ನಿಮಿತ್ತವಾಗಿ ಅವರು ಎಲ್ಲ ದೂರ ಪ್ರಯಾಣದಲ್ಲಿದ್ದಾರೆ. ಅವ್ರಿಗೋಸ್ಕರ ವೇದಿಕೆ ಮೇಲೆ ನೆಲೆಸಿರ್ತಕ್ಕಂಥ ಎಲ್ಲಾ ಗಣ್ಯರು ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಹಾಗೂ ಅಣ್ತಮ್ಮಂದ್ರು, ಅಕ್ಕ ತಂಗಿರು, ಬಂಧು ಬಳಗದವರು ಸಹ ಅವರಿಗೆ ಶುಭಾಶಯಗಳನ್ನು ಕೋರ್ತಾ ಸ್ವಾಗತವನ್ನು ವಹಿಸ್ತಾ ಇದ್ದೀವಿ. ಸ್ವಾಗತ, ಸುಸ್ವಾಗತ. ಅದೇ ರೀತಿಯಲ್ಲಿ ನಾವು ಸಹ ಕೆಲವರಿಗೆಲ್ಲ ಈ ವಿಷಯವನ್ನ ಮುಟ್ಸಿದ್ವು. ಅವರು ಬರೋದಿಲ್ಲ ಅಂತ ಮಾತ್ರ ಹೇಳಿಲ್ಲ, ಬರ್ತೀನಿ ಅಂತ ಹೇಳಿದ್ದಾರೆ. ಸದಾಕಾಲಕ್ಕೆ ನಮ್ಮ ಮರವೆ ಮೇಲೆ ಗ್ರಾಮದ ಮುನ್ಶ್ಯಾಮಿ ಅವರು, ಎಂ ಜಿ ಮುನ್ಶ್ಯಾಮಿ, ಮತ್ತೆ ನಮ್ಮ ಮುಸ್ತೂರು ಮುನ್ವೆಂಕಣ್ಣ, ಮತ್ತೆ ಪೆದ್ದೂರು ವರ್ಧಣ್ಣ, ಮತ್ತೆ ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಜನಾರ್ದನ್ ಅವರು, ಮತ್ತೆ ಡೈರಿ ಮುಸ್ತೂರು ಕೆ ಎಂ ಎಫ್ ಡೈರಿಯ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟರಮಣ್ಣ, ಸುಬ್ರಹ್ಮಣಿ, ಷಣ್ಮಗಂ, ಮತ್ತೆ ನಾಗರಾಜು, ಅಶೋಕು, ವೆಂಕಟರಾಮ್, ಬಬ್ಲು, ವೆಂಕಟೇಶು, ಮತ್ತೆ ಮಂಜು, ಚಿನ್ನಳ್ಳಿ ಶಂಕರು, ಇನ್ನೂ ಹಲವಾರು ರೀತಿಯಾಗಿರ್ತಕ್ಕಂಥವ್ರು ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋದಕ್ಕೆ ಹಾಗೂ ಅವರಿಗೆ ಸ್ವಾಗತವನ್ನು ಕೋರೋದಕ್ಕೆ, ಅವರಿಗೆ ಇನ್ನೂ ಆಸ್ತಿ, ಅಂತಸ್ತು, ಐಶ್ವರ್ಯ ಆ ಭಗವಂತ ಇನ್ನು ಹೆಚ್ಚಾಗಿ ಕೊಟ್ಟು ವೃದ್ಧಿ ಮಾಡಿ ಜನ ಜನಸೇವೆಯನ್ನು ಮಾಡಲಿಕ್ಕೆ ಸದಾಕಾಲ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ನಮ್ಮ ನಿಮ್ಮ ನಮ್ಮೆಲ್ಲ ಪರವಾಗಿ, ಸಂಸ್ಥೆ ಪರವಾಗಿ ಹಾಗೂ ಇನ್ನೂ ಹಲವಾರು ರೀತಿಯಾಗಿರ್ತಕ್ಕಂಥ ಇಲ್ಲಿ ನೆಲೆಸಿರ್ತಕ್ಕಂಥ ವ್ಯಕ್ತಿಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು, ನಮ್ಮ ಒಂದು ಪಂಚಾಯತಿ ಅಧ್ಯಕ್ಷರಿಗೂ ಮತ್ತೆ ಅಧ್ಯಕ್ಷರು ಮತ್ತೆ ಹಾಲಿಯಾಗಿರ್ತಕ್ಕಂಥ ಎಲ್ಲಾ ಸದಸ್ಯರುಗಳು ಸೇರಿ ನಾನು ಆ ಪ್ರಭಾಕರ್ ಅವರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸ್ವಾಗತ, ಸುಸ್ವಾಗತ. ಶ್ರೀ ಮಾನ್ಯ ಶಾಸಕರಿಗೂ ಸಹ, ನಮ್ಮ ಸಮೃದ್ಧಿ ಮಂಜಣ್ಣವ್ರಿಗೂ ಸಹ ಈ ಎಚ್ ಪ್ರಭಾಕರ್ ಅವರು ಪ್ರಭಾಕರ್ ಅವರಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಸ್ವಾಗತ, ಸುಸ್ವಾಗತ. ನಾ ಕಾಡೇಪಲ್ಲಿ ನಾಗರಾಜನ್ ಆಗಿರ್ಬೋದು, ಶ್ಯಾಮೇಗೌಡನ ಆಗಿರ್ಬೋದು, ಮತ್ತೆ ರಘುಪತಿ ರೆಡ್ಡಿ ಆಗಿರ್ಬೋದು, ಇನ್ನೂ ಅನೇಕ ರೀತಿಯಾಗಿರ್ತಕ್ಕಂಥ ಗಣ್ಯರು ಬರ್ಬೇಕಾಗಿತ್ತು, ಕಾರಣದಿಂದ ಬರ್ಲಿಲ್ಲ. ಅವ್ರಿಗೂ ಸಹ ನಮ್ಮ ಒಂದು ಪ್ರಭಾಕರ್ನವರಿಗೆ ಅವ್ರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಸ್ವಾಗತ, ಸುಸ್ವಾಗತ.
ಮತ್ತೆ ಇನ್ನು ಅದೇ ಮುಖ್ಯವಾಗಿ ಯಾವುದೇ ಒಂದು ಕಾರ್ಯ ಆಗಿರ್ಬೋದು, ಆ ಕಾರ್ಯ ನಡಿಬೇಕು, ಆ ನಾಲ್ಕಾರು ದಿಕ್ಕುಗಳಿಗೆ ಅದು ಒಂದು ಸ್ಪಂದನೆ ರೀತಿಯಲ್ಲಿ ಆ ವಿಷಯ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಕಾರ್ಯಕ್ರಮದ ರೂವಾರಿ ತಗೊಂಡು ಕಾರ್ಯಕ್ರಮವನ್ನ ಆ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯಾಂತ ಮಟ್ಟಕ್ಕೆ ಹೆಸರಾಗಿ ಅದು ವಿಜೃಂಭಿಸಿ ಒಂದು ವಿಷಯವಾಗಿ ಮುಟ್ಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿರ್ತಕ್ಕಂಥ ಪಾತ್ರಧಾರಿಗಳಾಗಿರ್ತಕ್ಕಂಥ ನಮ್ಮ ಒಂದು ನಾಗರಾಜ್ ಅವರು ಮತ್ತೆ ಆ ಮುಳಬಾಗಲು ನ್ಯೂಸ್ ಮಾಧ್ಯಮ ಮಿತ್ರರು, ಮತ್ತೆ ಇನ್ನೂ ಒಬ್ಬ ಮುಳ- ಮುಳಬಾಗಲು ನ್ಯೂಸ್ನ ಮಾಧ್ಯಮ ಮಿತ್ರರಿಗೂ ಸಹ ನಾನು ಆ, ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅವ್ರ ಪರವಾಗಿ ನಮ್ಮ ಪ್ರಭಾಕರನ್ ಅವ್ರಿಗೂ ಹುಟ್ಟುಹಬ್ಬದ ಹುಟ್ಟುಹಬ್ಬದ ಶುಭಾಶಯಗಳನ್ನ ಬಯಸ್ತಾ ಇದ್ದೀನಿ. ಇಷ್ಟು ಮಾತಾಡೋದಕ್ಕೆ ನನಗೆ ಅವಕಾಶ ಕೊಟ್ಟ ಆ, ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರಿಗೂ ಹಾಗೂ ಇಲ್ಲಿ ವೇದಿಕೆಯ ಮುಂಭಾಗದಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ, ಬಂಧು ಬಳಗದವ್ರಿಗೂ, ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಸಹ ವಂದಿಸ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.